ಎಷ್ಟೊತ್ತ ನೋಡಿಕೆ ಇನ್ನಾದ್ರೂ ಅದು ಈ ಹುಡುಗ್ಯಾರ ಕಾಯ್ದು ಅಂದ್ರು ಒಂದ್ ನಮ್ನಿ ನಾಯ ಆಗಿಬಿಟ್ಟೆ ನಾಕಿ ಕೈಯಾಗ ಟೈಮಿಂಗ್ ಇಲ್ಲ ಟೇಬಲ್ ಇಲ್ಲಕ್ಕೂ ಛು ಯಾಕರ ಲವ್ ಮಾಡಿದ್ಯಾ ನನ್ ಕರ ಮುಖ ಕೆಲ್ಸ ಬಗ್ಸಿ ಬಿಟ್ಟು ಬಂದಿರ್ತೇವಿ ಇವ್ರು ಕಾಯ್ಕೋತ್ ಕುತ್ ನಾವಿಲ್ಲಿ ಛು ನಟ್ರ ಮನುಷ್ಯನ ಮನುಷ್ಯನೋ ನಾನು ಯಾವಾಗ ಬರ್ತಾಳ ಬರ್ಲಿ ಕುಂದಿರ್ತೇನೆ ಏ ಈ ಹುಡುಗ ಹುಡ್ಗೊಂಡ್ ಏನ್ ಚೀರತ್ತೆ ಆಯ್ಕೊಂಡು ಅಡಗಿರ್ತಾಳೆ ಬೆಂಕಿ ಹಚ್ಚ ನೀನು ಹಾಯಿಗೆ

ರೆಡಿ ಆಗಕ ಲೇಟ್ ಆತ ನಿನಗೆ ಏನು ಗೊತ್ತು ಹುಡುಗರೆ ಏನವಾ ಆ ಪ್ಯಾಂಟ್ ಅಗೆ ಹಾಕೊಂಡು ಓಡ ಬರಕ ಮದ್ವಿ ಕೊಂಟಿಯೇನ ಏನು ಇದೆ ನಿನ್ನ ಗೌನ್ ಏನು ನಿನ್ನ ಬೂಟು bag ಫ್ಯಾಷನ್ ಮಾಡಕ ಬರ್ತೀನಿ ನೀ ಇಲ್ಲಿ ಬೆಟ್ಟಕ ಅಂದ್ರೆ ಪಟಕನ್ನ ಬಂದ್ ಬಿಡಬೇಕು ನನ್ನ ಬಗ್ಗೆ ಏರ ಮಾತಾಡಾ ನಾನು ಫ್ಯಾಷನ್ ಬಗ್ಗೆ ಅಂದ್ರೆ ಮಾತಾಡ್ದಿ ಮತ್ತೆ ನೋ ನಾನು ತಲೆನಾ ಹಾಪಕತ್ತೆ ಮತ್ತೆ ಮೊದಲೇ ಹೇಳಕತ್ತೆ ನಾನು ಏ ಸುಮ್ ಕುಂದಿರಲೇ ಬರೋದು ಲೇಟಾಗಿ ಬಂತ ಮತ್ತೆ ತಲಿ ಹಾಪ ಮಾಡ್ತೀನಿ ಇಲ್ಲಿ ನಿನಗೆ ಯಾರು ಜಲ್ದಿ ಬಂದು ಕುಂದ್ರ ಅಂತಾರೆ ಇಲ್ಲಿ ಬಂದ್ ಬಿಡ್ತೀವಿ ಯಾರ್ ತಾತಸ್ ಮೊದಲ ನಾನು ಹೇಳಿರ್ತೇನೆ ನಿనికి ಜಲ್ದಿ ಬಂದು ಕುಂದ್ರ ಅಂತ ಹೇಳಿ ಏನೋ ಒಂದು ಹತ್ತು ನಿಮಿಷ ಲೇಟ್ ಆತೆ ತಡ್ಕೋಬೇಕ ಇಲ್ಲಾಂದ್ರೆ ಸುಮ್ಮನೆ ಲವ್ ಮಾಡಕ್ಕೆ ಹೋಗಬಾರ್ದು ಬಾಯಿ ಮುಚ್ಕೊಂಡು ನಿಮ್ಮ ಮನೆಯಾಗ ನೀವು ಇರ್ಬೇಕು ಭಾಳ ಮಾತಾಡತ್ತೀಯ ಸುಮ್ಮನೆ ಅದೇನೆ ಅಂತ ಓವರ್ ಮಾಡತ್ತಿ ಮತ್ತೆ ಯಾವಾಗ ಒಟ ಹಚ್ಚಿ ಬಿಟ್ಟಿರ್ತಿ ಅತ್ತಾಗ ಎಲ್ಲ ನಿಂದ ಕೇಳಬೇಕು ನಾನು ನಮ್ದು ಏನು ಇಷ್ಟ ಕಷ್ಟ ಏನು ಇರಂಗೇ ಎಲ್ಲ ನಿಂದ ಕೇಳಬೇಕು ನೋಡು ಊರು ಪ್ರಾಣ ಹೋಗಲಿ ಬೇರೆ ಹುಡುಗಿ ಯಾರು ಬೆಟ್ಟಾಗ ಹಾಕೋದ್ರೆ ಚಾಕ್ಲೇಟ್ ಹೂ ಎಷ್ಟು ಚಂದ ಬರ್ ಮಾಡ್ಕೊಂತಾರೆ ನೀನೆ ಹಂದಿಗೆ ತಮ್ಮ ಮಾಡ್ಕೊಂಡು ಇತ್ತ ಹಳ್ಳಿ ಬಿಡು ನಾನು ಆರಾಮಸ್ಕೊಂಡು ಕುಂದ್ರಬೇಕು ನೀನು ಹೋಗ ಹೋಗತ್ತಾಗ ನಿಂದೇನು ಹಚ್ಚಿ

ಚಂದ ಬಂದಿರ್ತೀವಿ ಒಂದಾರ ಪಸ್ ಚಂದ ಕುಂದ್ರಾಕ್ ಇರಂಗಿಲ್ಲ ನೋಡಿ ನೀನು ಓರಿಯೇ ಇರತ ನಿಂದು ದುಡಿ ಮೇಲೆ ಕುಂದ್ರತೀವನ ಏ ಸರಿಯ ಕೈ ಬಿಡ ನೀ ಒಂದು ಯಾರು ನೋಡಿದ್ರೆ ಏನು ನೋಡ್ಲಿ ಬಿಡ್ಲಿ ಮದ್ವೆಗೆ ಬರೋದೀವಿ ನಾವು ಯಾರು ಹೆದರ್ಕಿ ನಮ್ಗೆ ಆಮೇಲೆ ಅಲ್ಲ ಕೈ ಬಿಡಿ ಈಗ ಬಿಡಂಗಿಲ್ಲ ನೋಡಿ ಏನು ಮಾಡ್ತಿ ಸುಮ್

ಆದ್ರೂ ಮಸ್ತ್ ಗಮ ಗಮ ಅನ್ನತೋಲಿ ಯಾ ಶಾಂಪು ಹಾಕೊಂತಿ ನಿನಗ್ಯಾಕ ಹೇಳಿ ನಾನು ನೀನೇ ಕಣ್ಣು ಹಿಡಿ ಏ ಏನ್ ಮಾಡಾಕತ್ತೀನಿ ಹಂಗೆ ಮಾಡತ್ತಿ ನೀನ ಕಣ್ಣು ಹಿಡಿ ಅಂದಿಲ್ಲ ಅದಕ್ಕೆ ವಾಸನೆ ನೋಡಾಕತ್ತಿದೆ ನೀನ ಕಣ್ಣು ಹಿಡಿಯಕ ಆಗಲ್ಲ ತಗೋ ಅದು ದಿನ ಟೈಮ್ ತಗೋ ಆಮೇಲೆ ಹೇಳು ಗೊತ್ತಾತ ಆತ್ ತಗೋ ನೋಡು ಹೆಂಗ್ ಕಣ್ಣು ಹಿಡಿತೇನೋ ನಾನು ಹಂಗೆ ಸೋತಿ ಅಂದ್ರೆ ನಾನು ಏನ್ ಕೇಳ್ತೀನಿ ಅಂತ ಕೊಡ್ಸ್ಬೇಕಾ என்ன ಏ ಮರ್ತೆ ಅವಾ ಕೆಲ್ಸದಾಗ ನಾ ತಂದು ಕೊಡ್ತೀನಿ ತಗೋ ಗೊತ್ತಾಯ್ತು ನಂಗೆ ನಿಂದು ಇದೇ ಪುರಾಣ ಯಾವತ್ತೂ ಇದೆ ನಿಂದು ಕತಿನೇ ಇದಾತ್ ಆತ ನಾಳೆ ಏನಾರ ತರ್ಲಿಲ್ಲ ಮತ್ತೆ ನೋಡ್ಕೋ ನಿನ್ನ ಏನು ಮಾಡ್ತೇನೆ ನೋಡೋಣ ಹಂಗ ಸುಮ್ಮನೆ ನೀ ಆಯ್ತು ತಂದು ಕೊಡ್ತೀನಿ ಓಕೆ ಹೊಟ್ಟೆ ಸತ್ತನಾಗ ಏನಾರ ತರಲಿ ತಿನ್ನಕ್ಕ ಗೋಬಿ ಏನಾರ ತಿಂತೀಯಾ ಗೋಬಿನಾ ಗೋಬಿ ಬೇಡ ಸ್ಯಾಂಡ್ವಿಚ್ ತೊಗೊಂಬ ಮತ್ತೇನು ಬೇಕು ಹೇಳಿ ಈಗ ಏನು ತಗೋತಿ ಕುಡಿಯಾಕಿ ಅಂತ ಕೋಲ್ಡ್ ಡ್ರಿಂಕ್ಸ್ ತೊಗೊಂಡೆ ಗೋಬಿ ಆಮೇಲೆ ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್ ತೊಗೋಣ ದೊಡ್ಡ ತೊಗೊರಾಣಿ ಸಣ್ಣ ತರಬೇಡ ಕಂಜು ಸಣ್ಣ ಮಾಡಕ್ಕೆ ನೀನು ನನಗೆ ಹೇಳ್ತೀನಿ ನಮ್ಮ ಮೊದಲೇ ಆಯ್ತು ತೋಲಿ ಏನು ಕೊಡಿಸೇ ಇಲ್ಲ ಒಟ್ಟೆ ಯಾವಾಗೂ ತಿಂದೇ ಇಲ್ಲ ಹಂಗೆ ಮಾತಾಡ್ತೀನಿ ನೋಡಿ ನೀನು ತೊಗೊಂಬರ್ಕಂತು ಎಷ್ಟು ಚಂದ ಐತಿ ಪಾರ್ಕ್ ತಂಪು ಗಾಳಿ ಈ ಥರ ಒಂದು ಬೆಟ್ಟಾಗೋದ್ರಾಗ ಒಂಥರ ಮಜಾ ನನಗೆ ಇವಾಗ ದೇವ್ರಿ ನಮ್ಮ ಕಾಕಾ ಈ ಪಾರ್ಕ್ನಾಗ ನನ್ನ ನೋಡಿ ನಾ ಅಂದ್ರೆ ನನ್ನ ಚರ್ಮನೂ ಸುಲಿತಾನ ಇವ ನೋಡೋಕ್ಕಿಂತ ಮುಂಚೆ ಇಲ್ಲಿಂದ ತಪ್ಪಿಸ್ಕೋಬೇಕು ನಾ ಇಲ್ಲ ನನಗೆ ಹೆನವನ ಬರ್ತಾನೆ ಇವತ್ತು ಇಟ್ಲೆ ಕೇಳದಿಂದ ನಡ್ಕೊತೀನಿ ನಾವು ಹೋದ್ಮೇಲೆ ಹೊರಗೆ ಬರ್ತೇನೆ ನಾ ನೀವ್ ಎಲ್ಲಿ ಓದ್ಲಿಕ್ಕೆ ಬೇರೆ ಎಲ್ಲಿ ಓದಿ ಅಯ್ಯೋ ದೇವ್ರಿ ಈ ಯಾಕೆ ಮತ್ತೆ ಹೇಳಿ ಬಂದ ಅಯ್ಯೋ ಇವತ್ತು ನಾನು ಕೊಲ್ತಾರೆ ಎಲ್ಲರೂ ಸೇರಿ ಏನ್ ಹುಡುಗಿದು ಅಲ್ಲಿ ಸಣ್ಣ ಚೆಲ್ಲ ಅಂತ ಕೇಳ್ಕೊಂಡು ಹೋಗುಣ ಅಂತ ಬಂದೆ ಏನು ಬೇಕು ಅಂತ ಹೇಳಿ ಎಲ್ರಿ ಹೊದ್ಲಿಕ್ಕೆ ಏನು ಟಾಯ್ಲೆಟ್ಗೆ ಅಂತ ಹೋಗಿದ್ದಾಳೆ

ಸುಮ್ಮನ ಬರಬಾರ್ದಾಗ ಇತಿವತ್ತಿಲ್ಲೆ